1112ರಲ್ಲಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡುವಂತಹ ಸಮಯದಲ್ಲಿ ಮಹಾದೇವ ದಂಡನಾಯಕ ತನಗೆ ಪರಿಚಯ ಇರುವಂತಹ ಎಲ್ಲ ಸ್ಥಪತಿಗಳನ್ನ ಆಹ್ವಾನ ಮಾಡ್ತಾನೆ. ಆ ಸ್ಥಪತಿ ಮೀನ್ಸ್ ಮೇನ್ ಆರ್ಕಿಟೆಕ್ಟ್ಸ್, ಪ್ರಧಾನ ಶಿಲ್ಪಕಾರರು ಅಂತ. ಅವರೆಲ್ಲರನ್ನ ಆಹ್ವಾನ ಮಾಡ್ತಾನೆ. ಅವರು ಬಂದು ಇಲ್ಲಿರುವಂತಹ ಅತ್ಯಂತ ಸೂಕ್ಷ್ಮ ಕೆತ್ತನೆಯನ್ನ, ಇಲ್ಲಿರುವಂತಹ ಮೈನ್ಯೂಟ್ ಆರ್ಕಿಟೆಕ್ಟ್ ಅನ್ನ ತುಂಬಾ ಹೊಗಳ್ತಾರೆ. ನ ಭೂತೋ ನ ಭವಿಷ್ಯತಿ, ಇದು ಇನ್ನು ಮುಂದೆ ಆಗ್ಲಿಕ್ಕಿಲ್ಲ ಮತ್ತು ಹಿಂದೂ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಇದನ್ನ ಹೊಗಳ್ತಾರೆ. ಆ ಹೊಗಳುವಾಗ ಇದನ್ನ ಗಮನಿಸಿದಂತಹ ಶಾಸನದ ಕವಿ ಅದನ್ನ 98 ಸಾಲಿನಲ್ಲಿ ಒಂದು ಶಾಸನವನ್ನ ಬರೆದಿಡ್ತಾನೆ. ಅದಕ್ಕೆ ಇಟ್ಟಿಗೆ ಶಾಸನ ಅಂತ ಹೇಳಿ ಪ್ರಸಿದ್ಧ. ಈ ಇಟ್ಟಿಗೆ ಶಾಸನ 98 ಸಾಲಿನಲ್ಲಿ ಅದನ್ನ ಬರೆದಿಡಲಾಗಿದೆ. ಅದರಲ್ಲಿ 54ನೇ ಸಾಲಿನಲ್ಲಿ ಈ ತರ ಈ ದೇವಸ್ಥಾನದ ಬಗ್ಗೆ ಹೊಗಳಿಕೆಯನ್ನ ಈ ತರ ಅದನ್ನ ವರ್ಣಿಸ್ತಾನೆ. ಉದದಿ ವ್ಯಾವೃತದೋಳ್ಪಡಿ ಇಡಲ್ ಮುಮ್ಮಾಡಲು ಅರಿಯನಿದನ್ ದೇವಶಿಲ್ಪಿಗೆ ಮಾದರಿದಂ ಪೋಲ್ವವ ಪೋಲ್ವಂತಿದು ದೇವಾಲಯ ಚಕ್ರವರ್ತಿದಂ. ಇದರ ಅರ್ಥ ಇಷ್ಟೇ, ಉದದಿ ಅಂದ್ರೆ ಸಮುದ್ರ. ಈ ಸಮುದ್ರದಿಂದ ಆವೃತವಾದಂತಹ ಈ ಭೂಮಿಯಲ್ಲಿ ಪಡಿ ಇಡಲ್, ಕಾಲನ್ನೇನಾದ್ರೂ ಇಟ್ಟಿವಂದ್ರೆ ಇಷ್ಟೊಂದು ಸುಂದರವಾದಂತಹ ದೇವಾಲಯ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ವಿಶ್ವಕರ್ಮನಿಗೂ ಸಹ ಇದೊಂದು ಮಾದರಿ ಮತ್ತು ಹೋಲಿಕೆಗೆ ಸಾಟಿನೇ ಇಲ್ಲದೆ ಇರುವಂತಹ ಪ್ರಪಂಚದ ಏಕೈಕ ದೇವಸ್ಥಾನ ಇಟ್ಟಿಗೆ ಮಹಾದೇವ ದೇವಸ್ಥಾನ ಅನ್ನುವಂತಹ ಒಂದು ರೀತಿಯಲ್ಲಿ ಈ ನಭೂತೋ ನ ಭವಿಷ್ಯತಿ ಮತ್ತು ಬ್ರಹ್ಮನು ನಿರ್ಮಿಸಲರಿಯನಿದನ್ ಅಂತೇಳಿ ಇದನ್ನ ದೇವಾಲಯ ಚಕ್ರವರ್ತಿಗೆ ಹೋಲಿಸ್ತಾನೆ. ಯಾಕೆ ಇದನ್ನ ದೇವಾಲಯ ಚಕ್ರವರ್ತಿಗೆ ಹೋಲಿಸಬೇಕು ಅಂತ ನಾನು ಕೇಳಿದ್ರೆ, ಇಲ್ಲಿರುವಂತಹ ಅತ್ಯಂತ ಸೂಕ್ಷ್ಮ ಕೆತ್ತನೆಯನ್ನ ತಾವು ಗಮನಿಸಬಹುದು, ದ್ವಾರ ಪಟ್ಟಿಕೆಗಳನ್ನು ಗಮನಿಸಬಹುದು, ಮಕರ ತೋರಣವನ್ನು ಗಮನಿಸಬಹುದು. ಆನಂತರ ಈ ಹೊರಗಡೆ ಇರುವಂತಹ ಮುಖಮಂಟಪದಲ್ಲಿರುವಂತಹ ಕಲ್ಲಿನ ಮೇಲೆ ಕೆತ್ತಿರುವಂತಹ, ಕಂಬಗಳ ಮೇಲೆ ಕೆತ್ತಿರುವಂತಹ ಅತ್ಯಂತ ಮೈನ್ಯೂಟ್ ಆರ್ಕಿಟೆಕ್ಟ್ ಅನ್ನು ಗಮನಿಸಬಹುದು. ಇಲ್ಲಿರುವಂತದ್ದು ಪ್ರತಿಯೊಂದನ್ನ ಕಾರ್ವಿಂಗ್ ಮಾಡಿರುವಂತದ್ದು, ಕೊರೆದಿರುವಂತದ್ದು. ನಾವು ಪ್ರಪಂಚದ ಯಾವ ದೇವಸ್ಥಾನಕ್ಕೆ ಹೋದ್ರೂ ಸಹ ನಾವು ನೋಡುವಂತಹದ್ದನ್ನು ಶಿಲ್ಪ ಯಾವ್ದಂದ್ರೆ ಎಂಬೋಸಿಂಗ್ ಶಿಲ್ಪ ಅಂತ ಹೇಳ್ತೀವಿ ನಾವು. ಎಂಬೋಸಿಂಗ್ ಶಿಲ್ಪದ ಪ್ರಾಕಾರ ಅದು. ಇಲ್ಲಿರುವಂತಹದ್ದು ಕಂಪ್ಲೀಟ್ಲಿ ಕಾರ್ವಿಂಗ್ ಮಾಡಿರುವಂತದ್ದು. ಸೊ ಹೀಗಾಗಿ ಅತ್ಯಂತ ಸೂಕ್ಷ್ಮ ಕೆತ್ತನೆ ಇರುವುದರಿಂದ ಇದನ್ನ ದೇವಾಲಯ ಚಕ್ರವರ್ತಿಗೆ ಹೋಲಿಸ್ತಾರೆ. ಮತ್ತು ಇದನ್ನು ವಾಸ್ತುಶಾಸ್ತ್ರದ ಶಿಲ್ಪಕ್ಕೆ ಬರ್ಬೇಕಂದ್ರೆ ಇದನ್ನ ವೇಸರ ಶೈಲಿಯ ದೇವಸ್ಥಾನ ಅಂತ ಹೇಳ್ತೀವಿ. ವೇಸರ ಶೈಲಿಯ ದೇವಸ್ಥಾನಗಳನ್ನು ಪ್ರಚುರಪಡಿಸಿದವರೇ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ 8ನೇ ಶತಮಾನದಿಂದ 12ನೇ ಶತಮಾನದ ಅಂತ್ಯದವರೆಗೂ ತುಂಬಾ ಎಷ್ಟು ಸುಂದರವಾಗಿ ಈ ದೇವಾಲಯಗಳನ್ನು ಕಟ್ಟಬಹುದು ಅಂತ ಹೇಳಿ ಯೋಚನೆ ಮಾಡಿ ಶುರು ಮಾಡಿದ್ರು. ಈ ಪ್ರಾಕಾರಕ್ಕೆ ನಾವು ವೇಸರ ಶೈಲಿ ಅಂತ ಹೇಳ್ತೀವಿ. ಇದನ್ನ ನಾವು ಹೇಗೆ ಇದನ್ನ ವಿಸ್ತರಿಸಬಹುದು ಅಂತ ಹೇಳಿದ್ರೆ, ದ್ರಾವಿಡ ಶೈಲಿ ಅಂದ್ರೆ ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಮತ್ತು ಉತ್ತರ ಭಾರತದ ನಾಗರ ಶೈಲಿ ಎರಡರ ಕೊಲಾಬರೇಷನ್ ಮಾಡಿ, ಅಂದ್ರೆ ಮಿಳಿತದ ರೂಪನ್ನು ಮಾಡಿ ಎಷ್ಟು ಸುಂದರವಾಗಿ ದೇವಾಲಯವನ್ನು ಕಟ್ಟಬಹುದು ಅಂತ ಯೋಚನೆ ಮಾಡಿ ಶುರು ಮಾಡಿದ್ದು. ಈ ಪ್ರಾಕಾರಕ್ಕೆ ನಾವು ವೇಸರ ಶೈಲಿಯ ದೇವಸ್ಥಾನಗಳು ಅಂತ ಹೇಳ್ತೀವಿ. ಇದನ್ನ ನಾಲ್ಕು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಗರ್ಭಾಲಯ ಭಾಗ, ಇನ್ನೊಂದು ಸ್ಮಾಲ್ ಸ್ಪೇಸ್ ಇದೆ ಗರ್ಭಾಲಯ ದಾಟಿದ ತಕ್ಷಣ ಅಲ್ಲಿಂದ ಕುಸುರಿ ಕೆಲಸ ಪ್ರಾರಂಭ ಆಗುತ್ತೆ. ಅದಕ್ಕೆ ನಾವು ಸುಖನಾಸಿ ಅಂತ ಕರಿತೀವಿ. ಆ ಸುಖನಾಸಿಯ ಮುಂಭಾಗದಲ್ಲಿ ಬರುವಂತದ್ದೇ ನವರಂಗ.
ಆ ನವರಂಗದ ನಂತರ ಬರೋದೇ ಮುಖಮಂಟಪ. ಇದು 56 ಕಂಬಗಳ ಮೇಲೆ ಮುಖಮಂಟಪ ಇತ್ತು ಮುಂಚೆ, ಇವತ್ತು ಉಳಿದಿರೋದು 26 ಕಂಬ. ತುಂಬಾ ನಾಶ ಆಗಿದೆ. ಇದು ಯಾವಾಗ ನಾಶ ಆಯಿತು ಅಂತ ನೀವು ಕೇಳ್ಬೋದು. ಇದನ್ನ 1560ರಲ್ಲಿ, 65ರಲ್ಲಿ ರಕ್ಕಸತಂಗಡಿ ಯುದ್ಧ ಆಗಿ ವಿಜಯನಗರ ಸಾಮ್ರಾಜ್ಯ ಸುಮಾರು ಹಾಳಾಗಿ ಹೋಗ್ತದೆ. ಆ ಟೈಮ್ನಲ್ಲಿ 6 ತಿಂಗಳವರೆಗೆ ವಿಜಯಪುರದ ಸಾಬರು ಇಲ್ಲಿರುವಂತಹ ಎಲ್ಲ ವಜ್ರ ವೈಡೂರ್ಯಗಳನ್ನ, ಎಲ್ಲ ರತ್ನಗಳನ್ನ, ಎಲ್ಲ ಆಸ್ತಿ ಪಾಸ್ತಿಗಳನ್ನ ಎಲ್ಲವನ್ನ ಸಾಗಿಸ್ತಾರೆ. ಆ ಟೈಮ್ನಲ್ಲಿ ಎಲ್ಲೆಲ್ಲಿ ಹಿಂದೂ ದೇವಾಲಯಗಳು ಸಿಗ್ತಾವೆ ಅಲ್ಲೆಲ್ಲಿ ನಾಶ ಮಾಡ್ಕೊತ ಹೋಗ್ತಾರೆ. ಅದರಲ್ಲಿ ಇಟ್ಟಿಗೆ ಮಹಾದೇವ ದೇವಸ್ಥಾನ ಒಂದು ಸುಮಾರು ನಾಶ ಆಗಿದೆ. ಈಗ ಉಳಿದಿರುವಂಥದ್ದು 25 ಭಾಗ ಮಾತ್ರ. 75, ಶಾಸನ ಹೇಳುವ ಪ್ರಕಾರ 75 ಭಾಗ ನಾಶ ಆಗಿರುವಂಥದ್ದು. ಸೊ ಇದು ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡ್ತೀನಿ. ಇದು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಒಂದು ಗ್ರಾಮ, ಪುಟ್ಟ ಗ್ರಾಮ. ಇದು ಕುಕನೂರಿಂದ 8 ಕಿಲೋಮೀಟರ್ ದೂರ ಇದೆ. ಕೊಪ್ಪಳದಿಂದ 22 ಕಿಲೋಮೀಟರ್ ದೂರ ಇದೆ. ಗದಗಿನಿಂದ 49 ಕಿಲೋಮೀಟರ್ ದೂರ ಇದೆ. ನರೇಗಲಿಂದ ಸುಮಾರು 26 ಕಿಲೋಮೀಟರ್ ದೂರ ಇದೆ. ಯಲಬುರ್ಗಾದಿಂದ ಸುಮಾರು 20 ಕಿಲೋಮೀಟರ್ ದೂರ ಇರುವಂತಹ ಒಂದು ಚಿಕ್ಕ ಗ್ರಾಮ ಇದು. ಇಂಟೀರಿಯರ್ ಸ್ವಲ್ಪ ಬನ್ನಿಕೊಪ್ಪದಿಂದನೂ ಸಹ 7 ಕಿಲೋಮೀಟರ್ ದೂರ ಇರುವಂತಹ ಒಂದು ಪುಟ್ಟ ಗ್ರಾಮ. ಅತ್ಯಂತ ಪ್ರಸಿದ್ಧವಾದಂತಹ ದೇವಾಲಯವನ್ನು ಹೊಂದಿರುವ ಏಕೈಕ ಅದ್ಭುತವಾದಂತಹ ದೇವಾಲಯ ಹೊಂದಿರುವಂತಹ ಇಟ್ಟಿಗೆ. ಇದು ಇಡೀ ನಮ್ಮ ಕೊಪ್ಪಳ ಜಿಲ್ಲೆಗೆ ಅತ್ಯಂತ ಪ್ರಸಿದ್ಧವಾದಂತಹ ದೇವಾಲಯ.
ಹಾಯ್ ಫ್ರೆಂಡ್ಸ್, UK ಜೀವನಾಡಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.